ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ಸೌತೆಕಾಯಿ ಫಾರ್ಮಿಗೆ ಬಂದೀವಿ. ಜಮೀನ್ ತಯಾರಿ ಹಿಡ್ಕೊಂಡು ಲಾಸ್ಟ್ ಹಾರ್ವೆಸ್ಟ್ ತನ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡ್ಲತ್ತೀವಿ. ಇವತ್ತು ನಾವು ಸರ್ ಅವ್ರ ಬಲ್ಲಿ ತಿಳ್ಕೊಳಕ್ ಬಂದೀವಿ ನೋಡ್ರಿ ಸೌತೆಕಾಯಿ ಫಾರ್ಮ್ ಬಗ್ಗೆ. ಬರ್ರಿ ಕೇಳ್. ನಿಮ್ದು ಇದು ಪರಿಚಯ ರೀ?
ನಾವು ಹೆಸರು ವಿನೋದ್ ಅಂತ ಸರ್.
ಹಾ.
ನಮ್ಮ ಆಲೂಬಿ ಗ್ರಾಮ ಸುಟ್ನೂರು ಪೋಸ್ಟ್, ತಾಲೂಕು ಆಳಂದ.
ಹಾ. ಹಾ. ಎಷ್ಟು ವರ್ಷಲಿಂದ ಮಾಡ್ಲತ್ತೀರಿ ನೀವು?
ಇದು ಸರ್ ಫಸ್ಟ್ ಟೈಮ್ ಮಾಡಿ ಶೌಂತಿ ರೀ.
ಹಾ.
ಇದ್ರ ಫಸ್ಟ್ ಟೈಮ್ ಇದಕ್ಕಿಂತ ಮೊದಲು ಮುಂಚೆ ಒಂದು ಬೆಡ್ ಮ್ಯಾಗ ಕಲ್ಲಂಗಡಿ ಮಾಡೀವಿ ರೀ.
ಹಾ ರೀ.
ಕಲ್ಲಂಗಡಿ ಒಂದು ಶಾಂತಿ ಮಾಡೀವಿ, ಮತ್ತೆ ಥರ್ಡ್ ಬೆಳೆ ಸರ್ ಶೌಂತಿ ಅದು.
ಹಾ. ಹಾ ರೀ. ಮತ್ತ ಇದಕ್ಕ ಈಗ ನಾವು ಸ್ಟಾರ್ಟ್ ಮಾಡ್ಬೇಕು ಅಂದ್ರ ಡೀಟೇಲ್ ಆಗಿ ಹೋಗ್ಬೇಕಂದ್ರ ಜಮೀನ್ ತಯಾರಿ ಹೆಂಗ್ ಮಾಡ್ಕೊಂಡಿರಿ?
ಜಮೀನ್ ಸರ್ ನಾವು ಫಸ್ಟ್ ಡ್ರಿಪ್ ಮಾಡ್ಸೀವಿ ರೀ.
ಹಾ.
ನಮ್ಮ 6 ಫೀಟಿಗೆ ಒಂದು ಬೋದ್ ಸರ್, 6 ಫೀಟಿಗೆ ಒಂದು.
ಹಾ.
ಆಮೇಲೆ ಬೋದ್ ಮಾಡ್ಕೊಂಡು ಮಲ್ಚಿಂಗ್ ಹಾಕಿವ್ರಿ.
ಹಾ.
ಮಲ್ಚಿಂಗ್ ಹಾಕಿ ಬಳಕ ಆಮೇಲೆ ಅಗಿ ಆರ್ಡರ್ ಮಾಡ್ಕೊಂಡು ಹಚ್ಚಿವಿ ಸರ್.
ಅಗಿ ಆರ್ಡರ್ ಮಾಡಿ ತಂದ್ ಹಚ್ಚಿರಿ.
ಹಾಂ.
ಜಮೀನ್ ತಯಾರಿಗೆ ಎಷ್ಟು ಬಂತ್ರಣ್ಣ ಖರ್ಚು?
ಜಮೀನ್ ತಯಾರಿ ಸರ್, ಬೋದ್ ಬೀಳ್ಲಿಕ್ಕೆ ಒಂದು 5-6 3 ಇದು 5-6 ಸಾವಿರ ರೂಪಾಯಿ ಬರ್ತದೆ ಖರ್ಚು ರೀ ಬೋದ್ ಬಿಡ್ಲಿಕ್ಕೆ.
ಹಾ ರೀ. ಹಾ ರೀ.
ಆಮೇಲೆ ಮಲ್ಚಿಂಗ್ ಒಂದು 18-20 ಸಾವಿರ ರೂಪಾಯಿ ಕ್ವಾಲಿಟಿ ಮ್ಯಾಗ ಹೋಗುತ್ತೆ ಮಲ್ಚಿಂಗ್, ಅದ್ರ ಮೇಲೆ ಡಿಪೆಂಡ್ ಸರ್.
ಹಾ ರೀ. ಇದು ಟೋಟಲ್ ಎಷ್ಟು ಎಕರೆ ಮಾಡ್ರಿ?
ಇದು ಸರ್ 1.5 ಎಕರೆ ಚಿಲ್ಲರ್ ಆಗುತ್ತೆ ಸರ್.
ಹಾ ರೀ. ಮತ್ತ ಆಮೇಲೆ ಅಗಿಗ ವಾಚ್ಮಲ್ ಇದು ಮಲ್ಚಿಂಗ್ ಎಲ್ಲ ಹೆಂಗ್ ಹಾಕೊಂಡಿರಿ?
ಮಲ್ಚಿಂಗ್ ಎಲ್ಲ ಸರ್ ಮನುಷ್ಯರ್ಲಿಂದ ಹಾಕೊಂಡಿವಿ ನಾವು, ಲೇಬರ್ಲಿಂದ.
ಹಾ ರೀ, ಲೇಬರ್ಲಿಂತ.
ಹಾಂ.
ಅದ್ರದ್ದು ಖರ್ಚು ಎಷ್ಟು ಬರ್ತದ್ರಿ?
ಅದು ನೋಡಿ ಸರ್, ಒಬ್ರಿಗೆ 500 600 ಅದು ಮಿನಿಮಮ್.
500 600 ಅಂದ್ರೆ ಟೋಟಲ್ ಈಗ 1 ಎಕರೆ ಮಲ್ಚಿಂಗ್ ಹಾಕ್ಬೇಕಂದ್ರೆ ಎಷ್ಟು ಆಗ್ತದ್ರಿ?
ಹಾಂ, ಅವ್ರ ಒಬ್ರು ಲೇಬರ್ ಒಂದು ಹೆಚ್ಚು ಕಮ್ಮಿ ಮಲ್ಚಿಂಗ್ ಎಲ್ಲ ಹಿಡ್ಕೊಂಡೆ ಸರ್.
ಹೆಚ್ಚು ಕಡಿಮೆ? ಹಾ, ಮಲ್ಚಿಂಗ್ ಎಲ್ಲ ಹಿಡ್ಕೊಂಡ್ರಿ
ಮಲ್ಚಿಂಗ್ ಎಲ್ಲ ಹಿಡ್ಕೊಂಡು ನೋಡಿ ಸರ್, ಒಂದು ಎಕರೆಗೆ ಒಂದು 15-16 ಸಾವಿರ ರೂಪಾಯಿ ಬರ್ಬೋದು ಸರ್. ಹಾಂ ಹಾಂ.
15-16 ಸಾವಿರ ಬರ್ತದೆ. ಇದು ಒಂದ್ ಮಲ್ಚಿಂಗ್ ಒಳಗೆ ಎಷ್ಟು ಬೆಳೆ ತಕ್ಕೋಬೋದ್ರಿ?
ಇದು ಒಂದು ಮಲ್ಚಿಂಗ್ ಸರ್ ಕ್ವಾಲಿಟಿ ಮ್ಯಾಗ ಹೋಗುತ್ತೆ ಮಲ್ಚಿಂಗ್ ರೀ.
ಹಾ ರೀ.
ಸೊ ಚಲೋ ಕ್ವಾಲಿಟಿ ಇತ್ತು ಮೂರನೇ ಪಿಕ್ ಮಾಡಿವಿ ಸರ್.
ಹಾ ರೀ. ಹಾ ರೀ.
ಫಸ್ಟ್ ಕಲ್ಲಂಗಡಿ ಮಾಡೀವಿ, ಎರಡನೇ ಪೀರಿಯಡ್ ಶೌಂತಿಕೆ ಮಾಡೀವಿ, ಮೂರನೇ ಪೀರಿಯಡ್ ಮತ್ತೆ ಶೌಂತಿಕೆ ಹಚ್ಚಿವಿ ಸರ್.
ಹಾ ರೀ. ಒಂದ್ ಸೌತೆಕಾಯಿ ಹಚ್ಚಿರಿ. ಈಗ 1 ಎಕರೆ ಒಳಗ ಸೌತೆಕಾಯಿ ಎಷ್ಟ್ ಇಳುವರಿ ಬರ್ಬೋದ್ರಣ್ಣ ನಿಮ್ಮ ಅಂದಾಜ ಪ್ರಕಾರ? ಈಗ ಹೋದ್ಸಲಿ ಏನ್ ಹಚ್ಚಿದ್ರಲ್ರಿ, ಹೋದ್ಸಲಿ ಮತ್ತೆ ಈ ಸಲ ಹಿಡ್ಕೊಂಡರ ಒಂದ್ 20 ಕೆಜಿದು ಒಂದ್ ಬ್ಯಾಗ್ ಅಂದ್ರ ಎಷ್ಟ್ ಬ್ಯಾಗ್ ತನ ತೆಗಿಬೋದ್ರಿ ಒಂದ್ ಸೀಸನ್?
ಹಾಂ ಸರ್. ಒಂದು ಸೀಸನ್ ನೋಡಿ ಸರ್, ಹಾಗೆ 300 400 500 ತನಕ ಬರ್ಬೋದು ಸರ್.
300 400 500 ಬ್ಯಾಗ್.
ಗೊಬ್ಬರ ನೀರು ಕಂಟಿನ್ಯೂ ಇತ್ತು ಮಾಡ್ಬೋದು ಸರ್ ಹಾಗೆ ಅದಕ್ಕೆ.
ಹಾ ರೀ.
ಸೊ ಗೊಬ್ಬರ ಕ್ಲೈಮೇಟ್ ಸರ್ ಚೆನ್ನಾಗಿದೆ ಬರುತ್ತೆ ಸರ್.
ಕ್ಲೈಮೇಟ್ ಎಲ್ಲ ಸಾಥ್ ಕೊಟ್ರ. ಹಾ ರೀ. ಈಗ ಮತ್ ಮಾರ್ಕೆಟ್ ಒಳಗ ರೇಟ್ ಏನ್ ನಡ್ದದ್ರಣ್ಣ?
ಈ ರೇಟ್ ನೋಡಿ ಸರ್, ಸೆಕೆಂಡ್ ಪೀರಿಯಡ್ ಶುಂಠಿ ಮಾಡೀವಿ ರೀ. ಅವಾಗ 1200 1300 ರೂಪಾಯಿ ಕ್ಯಾನ್ ಕೊಟ್ಟಿವಿ.
ಹಾ.
ಬಟ್ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಸರ್, 500 600 800 ಹೋಗುತ್ತೆ ಸರ್ ಇವಾಗ.
ಹಾ ರೀ. ಹೆಚ್ಚು ಕಡಿಮೆ ಆಗ್ತದ.
ಹಾಂ, ಹೆಚ್ಚು ಕಡಿಮೆ ಸರ್.
ಅಂದ್ರೆ ಒಂದ್ ಎವರೇಜ್ ಒಂದು 20 ರೂಪಾಯಿ ಕಿಲೋ ಹಿಡ್ಕೊಂಡು 50 ರೂಪಾಯಿ ಕಿಲೋ ತನ ಹೋಗ್ತದೆ.
ಹಾಂ, ಇರ್ಬೋದು ಸರ್.
ಹಾ, ಮತ್ತಿದು ಸೌತೆಕಾಯಿ ವೆರೈಟಿ ಯಾವ್ದು ಅದ ರೀ?
ಇದು ಶ್ರಾವಣಿ ಇದೆ ಸರ್.
ಶ್ರಾವಣಿ ಅದ.
ಹಾಂ.
ಎಷ್ಟು ವೆರೈಟಿ ಬರ್ತಾವ್ರಿ ಇದ್ರ?
ಇದ್ರಾಗ 3-4 ವೆರೈಟಿ ಬರ್ತದೆ ಸರ್.
ಹಾ ರೀ, ನೀವು ಹಚ್ಚೋದ್ರಿ?
ನಾವು ತಂದು ಶ್ರಾವಣಿನ ಹಚ್ಚೀವಿ ಸರ್.
ಶ್ರಾವಣಿ ಹಚ್ಚಿರಿ.
ಹಾಂ.
ಇದು ಬ್ಯಾಸ್ಗ್ಯಾಗ ಬ್ಯಾರೆ, ಥಂಡಿ ಒಳಗ್ ಬ್ಯಾರೆ ಅಂತ ಏನ್ ಇರ್ತದೇನ್ರಿ?
ಅದು ವೆರೈಟಿ ಮ್ಯಾಗ ಅದು ಕ್ಲೈಮೇಟ್ ಮ್ಯಾಗ ಹೋಗುತ್ತೆ ಸರ್. ನಾವು ಹಚ್ಚಿ ಶ್ರಾವಣಿನೇ ಸರ್, ಎರಡನೇ ಪೀರಿಯಡ್ ಮಾಡೋದು ಶ್ರಾವಣಿನೇ ಸರ್.
ಕ್ಲೈಮೇಟ್. ಹಾ ರೀ.
ಫಸ್ಟ್ ವಾಟರ್ ಮಿಲ ಮಾಡೀವಿ, ಅದು ಮೆಲೋಡಿನೇ ಇತ್ತು.
ಹಾ ರೀ.
ಮೆಲೋಡಿ ಮಾಡಿ ಆಮೇಲೆ ಶ್ರಾವಣಿ ಹಚ್ಚಿ ಮತ್ತು ಇದನ್ನು ಶ್ರಾವಣಿನೇ ಸರ್ ಮೂರನೇ ಪಿಕ್.
ಹಾ ರೀ. ಮತ್ತ್ ಇದು ಸೌತೆಕಾಯಿ ಒಳಗ್ ಬರವು ರೋಗಗಳು ಅಂದ್ರೆ ಯಾವ್ರಿ?
ರೋಗಗಳು ಸರ್, ಇದು ಬೂದಿ ಟೈಪ್ ಆಗುತ್ತೆ ರೀ, ಎಲೆ ಹಳದಿ ಟೈಪ್ ಆಗುತ್ತೆ, ಅದೊಂದು ಆಗುತ್ತೆ.
ಹಾ. ಹಾ ರೀ.
ಇನ್ನೊಂದು ಹುಳ ಬರುತ್ತೆ.
ಹಾ ರೀ.
ಸೊ ಒಳಗಡೆ ಹುಳ ಇರುತ್ತೆ, ಅದು ಟೈಪ್ ಬರುತ್ತೆ.
ಹಾ ರೀ. ಹಾ ರೀ. ಅದಕ್ಕೆಲ್ಲ ಔಷಧಿ ಎಲ್ಲ ಹೆಂಗ್ ಹೊಡಿತೀರಣ್ಣ?
ನಾವು ಅಗ್ರಿ ಇದು ಆಗ್ರೋ ದುಕಾನ್ ತರಿಸ್ತೀವಿ ಸರ್.
ಅಗ್ರೋ ದುಕಾನ್ ಅವರು ಹೇಳಿದ ಪ್ರಕಾರ.
ಹಾಂ, ಅವ್ರು ಹೇಳಿದ ಪ್ರಕಾರ ಮಾಡ್ತೀವಿ ಸರ್.
ಔಷಧಿ ಹೆಂಗ್ ವಾರಕ್ಕೆ ಒಂದ್ ಟೈಮ್ ಹೊಡೋದಿರ್ತದ್ರಿ ಏನು ಬಂದಾಗೆ ಹೊಡಿತೀರಿ?
ಅದೇ ಸರ್, ಬೆಳಿಗ್ಗೆ ನೋಡು, ಬಿಫೋರ್ ಒನ್ ಡೇಸ್ ನೋಡ್ಬೇಕು, ಆಮೇಲೆ ಸ್ಪ್ರೇ ಮಾಡ್ಬೇಕು ಸರ್ ಅದು.
ಹಾಂ ರೀ, ಹಾಂ ರೀ. ಮತ್ತು ಇವು ಗೊಬ್ಬರ ಅದು ಇದು ಎಲ್ಲ ಯಾವಾಗ
ಗೊಬ್ಬರ ಸರ್ ಡ್ರಿಪ್ಪಿಗೆ ಬಿಡ್ತೀವಿ ರೀ.
ಡ್ರಿಪ್ಪಿಗೆ ಬಿಡ್ತೀರಿ?
ಒಂದು 20 ಕೆಜಿ ಬ್ಯಾಗ್ ಬರ್ತದೆ.
ಹ್ಮ್.
20 ಕೆಜಿ ಅವ್ರು ಡೈಲಿ ಒಂದು ಒಂದು ದಿವ್ಸಕ್ಕೆ 2 ಕೆಜಿ, 2.5 ಕೆಜಿ ಹೇಳ್ತಾರೆ ಸರ್ ಅವ್ರು.
ಹಾಂ ರೀ. ಡೈರೆಕ್ಟ್ ಡ್ರಿಪ್ಲಿಂತ ಬಿಡ್ತೀರಿ ವಾರಕ್ಕೆ ಒಂದ್ ಟೈಮ್?
ಹಾಂ, ಡ್ರಿಪ್ಪಿಗೆ ಸರ್. ವಾರಕ್ಕೆ 2 ಸರಿ ಆಗ್ಬೋದು, ಹಾಗೆ ಸರ್.
ವಾರಕ್ಕೆ ಎರಡು ಸರಿ.
ರೋಗ ಮೇಲೆ ಹೋಗುತ್ತೆ ಸರ್.
ಹಾಂ ರೀ, ಹಾಂ ರೀ. ಮತ್ತಿದು ಫ್ಲವರ್ ಸೆಟ್ಟಿಂಗ್ ಎಲ್ಲ ಆದಾಗ ಅವಾಗ ಏನ್ ಇದಕ್ಕ ಕೇರ್ ತಗೋದಿರ್ತದೆ ಚಲೋ ಫ್ಲವರ್ ಸೆಟ್ಟಿಂಗ್ ಆಗ್ಬೇಕು ಅಂತ?
ಈಗ ಇದು ಬರ್ತದೆ ಸರ್, ಇದು ದಾಮಿ ಟೈಪ್ ಬರ್ತಲ್ಲ, ಅದು ಹಚ್ಚಿವಿ.
ಹಾಂ.
ಅದು ಅಲ್ಲ, ಅದು ಏನು ಅಂತಾರೆ ಸರ್ ಅದಕ್ಕೆ?
ಟ್ರ್ಯಾಪ್, ಫ್ಲೈ ಟ್ರ್ಯಾಪ್.
ಹಾಂ, ಟ್ರ್ಯಾಪ್ ಹಚ್ಚೀವಿ.
ಹಾಂ ರೀ.
ಇದು ರೋಗ ಬರ್ಬೇಡ ಅಂತೇಳಿ ಇದು ಚೆಂಡು ಬತ್ತಿ ಹೂವು ಹಚ್ಚೀವಿ.
ಹಾಂ ರೀ. ಇದು ಚೆಂಡು ಹೂವ ಹಚ್ಚೋದು ರೋಗ ಆದಷ್ಟು ಬರಬಾರ್ದು, ಹುಳುಗಳು ಬರಬಾರ್ದು ಅಂತ.
ಹಾಂ, ಬರಬೇಡ ಅಂತ. ಹಾಂ ಸರ್.
ಓಕೆ, ಅಂದ್ರೆ ಇದು ಒಂದೇ ಬೆಳೆಯುವಾಗ ಇದು ಬಿ ಸೈಡಿಗೆ ಒಂದ್ ಸ್ಮಾಲ್ ಇನ್ಕಮ್ ಖರ್ಚ ತಕೊಂಡಂಗ.
ಹಾಂ, ಸೈಡಿಗೆ. ಹಾಂ, ಇನ್ಕಮ್ ಏನಿಲ್ಲ ಸರ್, ಬಟ್ ರೋಗ ಬರ್ಬೇಡ ಅಂತೇಳಿ.
ರೋಗ ಬರಬಾರ್ದು ನ್ಯಾಚುರಲ್ ಆಗಿ ಅದಕ್ಕೆ ರಿಪ್ಲೆಂಟ್ ರೀ.
ಹಾಂ, ನ್ಯಾಚುರಲ್ ಅಷ್ಟೇ. ಹಾಂ.
ನೀರ್ ಎಷ್ಟೊತ್ತಿಗೆ ಮತ್ತೆ ಯಾವಾಗ ಯಾವಾಗ ಬಿಡ್ಬೇಕ್ರಣ್ಣ ಇದಕ್ಕೆ?
ನೀರು ನೋಡಿ ಸರ್, 1 ಅವರ್, 2 ಅವರ್ ಹೋಗುತ್ತೆ ಸರ್ ಡ್ರಿಪ್ಪಿಂದ.
ಹಾ, ಡ್ರಿಪ್ಲಿಂದ ಸಂಜೆ ಕಡೆ ಹೆಂಗ್ ಬಿಡ್ತೀರಿ?
ಹಾಂ. ಸಂಜೆಗೆಲ್ಲ ಸರ್ ಟೈಮ್ ನೋಡ್ಕೊಂಡು ಬಿಡೋದೇನಿಲ್ಲ ಸರ್, ಯಾವಾಗ ಬೇಕು ಬಿಡೋ, ಒಟ್ಟು ಡೈಲಿ ಬಿಡ್ಬೇಕು ಸರ್ ಅದು. ಹಾಂ, ಡೈಲಿ.
ಡೈಲಿ ಬಿಡ್ಬೇಕ್ರಿ. ಹಾ ರೀ, ಮಿಸ್ ಮಾಡಪ್ಲೆ ಇಲ್ಲ.
ಹಾಂ, ಇಲ್ಲ ಇಲ್ಲ ಸರ್.
ಮತ್ತ ಈಗ ಫ್ರೂಟ್ ಬಂದಾಗ ಈಗ ಸೌತೆಕಾಯಿ ಹಚ್ಚದಾಗ ಏನ್ ಎಕ್ಸ್ಟ್ರಾ ಬಿಡೋದು ಇಲ್ಲ ಏನೇ ಇರ್ತದೇನ್ರಿ?
ಎಕ್ಸ್ಟ್ರಾ ನೀರು ಏನು, ನೀರೇ ಸರ್ ಅದಕ್ಕೆ. ನೀರೇ ಇಂಪಾರ್ಟೆಂಟ್.
ನೀರ್ ಇಂಪಾರ್ಟೆಂಟ್.
ಹಾಂ, ನೀರು.
ಫ್ಲೈ ಟ್ರ್ಯಾಪ್ ಎಷ್ಟು ಹಚ್ಚಿರಣ್ಣ?
ಏನು ಸರ್?
ಫ್ಲೈ ಟ್ರ್ಯಾಪ್ ರಾವು ಯೆಲ್ಲೋ ಕಲರ್.
ಅವು ಒಂದು 15 20 ಇದೆ ಸರ್ ಅವು. ಹಾಂ ಹಾಂ.
15-20 ಎಕರೆಗೆ 15-20. ನಿಮಗೆ ಇವು ಮ್ಯಾರಿಗೋಲ್ಡ್ ಬಗ್ಗೆ ಯಾರು ಹೇಳಿದ್ರಿ? ಅಂದ್ರೆ ಇದು ಸೌತೆಕಾಯಿ ಜೊತೆ ಹಚ್ಬೇಕು ಅಂತ?
ಅವರೇ ಕೊಡ್ತಾರೆ ಸರ್.
ಅವರೇ ಹೇಳ್ತಾರೆ?
ಹಾಂ ಹಾಂ, ಅದೇನು ಸಸಿ ಕೊಡ್ತಾರಲ್ಲ ರೀ, ಅವರೇ ಕೊಡ್ತಾರೆ ಸರ್.
ಹಾ ರೀ, ಅವರೇ ಕೊಡ್ತಾರೆ.
ಹಾಂ.
ಇದ್ರದ್ದು ಪ್ಯಾಕೇಜಿಂಗ್ ಆದ್ಮೇಲೆ ಮಾರ್ಕೆಟಿಂಗ್ ಎಲ್ಲಿ ಮಾಡ್ತೀರಣ್ಣ?
ಮಾರ್ಕೆಟಿಗೆ ಕಣ್ಣಿ ಮಾರ್ಕೆಟ್ ಹೋಗುತ್ತೆ ಸರ್.
ಕಣ್ಣಿ ಮಾರ್ಕೆಟ್ ಮಾಡ್ತೀರಿ, ಡೈರೆಕ್ಟ್ ನೀವೇ ಮಾಡ್ತೀರಿ?
ಹಾಂ. ಹಾಂ, ನಾವೇ ಹೋಗಿ ಮಾರ್ತೀವಿ ಸರ್. ಹಾಂ.
ನೀವೇ ಮಾಡ್ತೀರಿ, ನಡ್ಬರ್ಕ್ ಏಜೆಂಟ್ ಏನೂ ಇರಲ್ಲ.
ಇಲ್ಲ ಇಲ್ಲ ಸರ್, ನಾವೇ ಮಾರ್ತೀವಿ.
ಒಂದು ಕಟಾವಿಗೆ ಅಂದಾಜು ಎಕರೆಗೆ ಎಷ್ಟು ಬ್ಯಾಗ್ ಬರ್ತಾವ್ರಣ್ಣ ಮಿನಿಮಮ್?
ಮಿನಿಮಮ್ ನೋಡಿ ಸರ್, ಈಗ 1 ಎಕರೆ ಚಿಲ್ಲರ್ ಇದೆ ಸರ್ ಅದು.
ಹಾ,
ಫಸ್ಟ್ ಟೈಮ್ ನಾವು ಕಡ್ದಾಗ 54 ಬ್ಯಾಗ್ ಬಂದಿದೆ ಸರ್.
54 ಬ್ಯಾಗ್.
ಹಾಂ. ಆಮೇಲೆ 45, 40, ಒಂದು ದಿವಸ ಬಿಟ್ಟು ಒಂದು ಕಡಿದ್ರೆ ಮಿನಿಮಮ್ 30, 25 ಬ್ಯಾಗ್ ಬರುತ್ತೆ ಸರ್.
ಹಾ ಹಾ ರೀ. ಒಂದ್ 45 ದಿನ ಆದ್ಮೇಲೆ ಕಟಾವ್ ಸ್ಟಾರ್ಟ್ ಆತಲ್ರಿ?
ಕಟಾವು ಒಂದು 35 ದಿವ್ಸಕ್ಕೆ, 40 ಡೇಸಿಗೆ ಕಟಾವು ಚಾಲು ಆಗಿರ್ತದೆ ಸರ್.
40 ಡೇಸಿಗೆ ಸ್ಟಾರ್ಟ್ ಆತರಿ.
ಹಾಂ.
ಅವಾಗ್ಲಿಂತ ಒಂದಿನ ಬಿಟ್ಟು ಒಂದಿನ ಕಟಾವ್ ಮಾಡ್ತೀರಿ ಏನ್ ಹೆಂಗ್ ದಿನ ಕಟಾವ್?
ಅದು ಸರ್, ಅದು ಬೆಳೆ ಒಳಗೆ ನೋಡ್ಬೇಕು ಸರ್ ತಿರ್ಗಾಡಿ. ಕಾಯಿ ಯಾವ ಟೈಮ್ ಸೈಜ್ ನೋಡ್ಕೊಂಡಕ್ಕಿಂತ ಕಟಾವು ಮಾಡೋದಿರ್ತದೆ ಸರ್.
ಹಾ ರೀ. ಹಾ ಹಾ ರೀ.
ಬಿಟ್ಟು ಅಂದರೆ ಫುಲ್ ದಪ್ಪ ಆಗಿಬಿಡ್ತದೆ.
ಹಾ ರೀ.
ಹಾಗೆ ಡೈಲಿ ಚೆಕ್ ಮಾಡ್ಕೋತ ಇರ್ಬೇಕು ಸರ್ ಅದು.
ಡೈಲಿ ಚೆಕ್ ಮಾಡ್ಕೊತಿರ್ಬೇಕು.
ಹಾಂ.
ಈಗ ನೀವು ಯಾವಾಗ ಯಾವಾಗ ಕಟಾವ್ ಮಾಡ್ತೀರ?
ಈಗ ಮೊನ್ನೆ ಕಟ್ ಮಾಡೀವಿ ಸರ್.
ಹಾ.
ನಿನ್ನೆ ಒಂದು ಗ್ಯಾಪ್ ಮಾಡೀವಿ, ಇವತ್ತು ಮತ್ತೆ ಬರ್ತಾರೆ ಸರ್ ಲೇಬರ್.
ಅಂದಾಜು ಒಂದು ಬೆಳಿಗ್ಗೆ ಎಷ್ಟ್ ಕಟಾವ್ಗಳು ಬರ್ಬೋದ್ರಿ?
ಒಂದು ಬೆಳಿಗ್ಗೆ ನೋಡಿ ಸರ್, ಒಂದು 10-12 ಕಟಾವು ಬರ್ಬೋದು ಸರ್. ಹಾಂ
10-12 ಕಟಾವ್ ಬರ್ತಾವ್ರಿ 2 ತಿಂಗಳ ಬೆಳೆ.
ಹಾಂ, ಇರ್ತದೆ.
ಈ ನಾಳೆ ನಿನ್ನೆ 7 ತಾರೀಕು ಬಂದು 2 ತಿಂಗಳು ಸರ್ ಹಚ್ಚಿ.
ಹಾಂ ರೀ.
60 ಡೇಸ್ ಆಯ್ತು ಸರ್, ಮೊನ್ನೆ 7 ತಾರೀಕು ಹಚ್ಚಿ. ಹ್ಞೂ ಹ್ಞೂ ಮುಗಿಲಿಗೆ ಬಂದ ಸರ್.
ಮನೆಗೆ 60 ಡೇಸ್ ಆಗ್ತದ ಅಂದ್ರೆ ಮುಗಿಲಾಗ ಬಂದದ್ರಿ ಆಲ್ಮೋಸ್ಟ್. ಸೊ ಈಗ ನಿಮ್ದು ಇದು 1.5 ಎಕರೆ ಅದ ಅಂದ್ರಿ.
ಹಾಂ ಸರ್.
1.5 ಎಕರೆ ಒಳಗೆ ಅಂದಾಜು ಒಂದು ಈಗ ಇಲ್ಲಿಂತನ ಎಷ್ಟು ಬ್ಯಾಗ್ ಆಗ್ಯಾವ್ರಿ?
ಇಲ್ಲಿಂದ ನೋಡಿ ಸರ್, ನಾವು ಲೆಕ್ಕ ಇಟ್ಟು ಸುಮ್ಮನೆ ನಿಮ್ಮ ಪ್ರಕಾರ ಒಂದು 500-600 ಬ್ಯಾಗ್ ಆಗಿರ್ಬೋದು ಸರ್. ಹಾಂ
500-600 ಬ್ಯಾಗ್ ಆಗ್ಯಾವ್ರಿ. ಒಂದ್ ಬ್ಯಾಗ್ ಬಿ ಅವರೇಜ್ ಒಂದು 500 ಪ್ರೈಸೇ ಹೋಗ್ಯಾದ್ರಿ, 500-400 ಪ್ರೈಸಿಗೆ ಹೋಗ್ಯಾದ.
ಹಾಂ ಹ್ಞೂ.
ಮತ್ತ್ ಈಗ ಇದು ಸ್ಟಾರ್ಟ್ ಮಾಡಿ ಲ್ಯಾಂಡ್ ಜಮೀನ್ ತಯಾರಿಲಿಂತ ಹಾರ್ವೆಸ್ಟ್ ಎಲ್ಲ ಮುಗಿಯತನ ಎಷ್ಟ್ ಖರ್ಚು ಬರ್ಬೋದ್ರಿ ಅಂದಾಜು ಒಬ್ಬರು ರೈತರಿಗೆ?
ಈಗ ನೋಡಿ ಸರ್, ನಾವು ಅಗಿ ತಂದೀವಿ, ಸುಮ್ಮ ಮಿನಿಮಮ್ 1 ರೂಪಾಯಿ ಒಂದು ಅಗಿದೆ ಸರ್ ಅದು.
ಹಾಂ ರೀ.
ಮಿನಿಮಮ್ ಒಂದು 10,000 10,000 ಅಲ್ಲೇ ಆಗಿರ್ತದೆ ಸರ್ ಖರ್ಚು.
ಹಾಂ ರೀ.
ಇದು ಮಲ್ಚಿಂಗ ಅದು ಇದು ಹಿಡ್ಕೊಂಡು ಒಂದು 80,000-90,000 ಬರ್ಬೋದು ಸರ್ ಮ್ಯಾಕ್ಸಿಮಮ್.
ಹಾಂ ರೀ. ಹಾಂ ರೀ.
ಹೆಚ್ಚುನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು.
ಇದು ಮಲ್ಚಿಂಗ್ ನೀವು ಒಂದ್ರೊಳಗೆ ಮೂರ್ ಬೆಳೆ ತೆಕ್ಕೋತೀರಿ ಅಂದ್ರೆ ಮಲ್ಚಿಂಗ್ ಒಂದು ಎಷ್ಟು ಬಿದ್ದದ್ರಿ ಸರ್ ನಿಮ್ಗೆ?
ಹಾಂ, ಮೂರು ಬೆಳೆ ತಗೊಂಡು ಸರ್. ಮಲ್ಚಿಂಗ್ ನೋಡಿ ಸರ್, 15ರಿಂದ 16,000 ರೂಪಾಯಿ ಬಂದಿದೆ.
15-16 ಸಾವಿರ.
ಹಾಂ ಹ್ಞೂ. ಆ ಲೇಬರ್ ಎಲ್ಲ ಹಿಡ್ಕೊಂಡು ಒಂದು 20,000 ಮಿನಿಮಮ್ ಮಾಡೀವಿ ಸರ್.
ಅದ್ರೊಳಗೆ ಮೂರು 20,000 ಅಂದ್ರೆ ಒಂದ್ ಬೆಳೆಗೆ ಒಂದು 6,500-7,000 ಲೆಕ್ಕ ಬಿತ್ರಿ.
ಹಾಂ ಹಾಂ ಸರ್.
ಡ್ರಿಪ್ಪಿಂದ ಎಷ್ಟು ಬಂದದ್ರಿ ಅಣ್ಣ?
ಡ್ರಿಪ್ಪಿನ ಸಬ್ಸಿಡಿ ಮಾಡ್ಸೀವಿ ಜೈನ್ ಕಂಪ್ನಿದು, 40,000 ರೂಪಾಯಿ ಕೊಟ್ಟು ಮಾಡ್ಸೀವಿ ಸರ್.
ಹಾಂ ರೀ. 40,000
ಹಾಂ.
ಅದು ಬಿ ಒಂದು ಅದು ಎಷ್ಟು ವರ್ಷ, ಒಂದು 2-3 ವರ್ಷ ಬರ್ತದೆ?
3 ವರ್ಷ ರನ್ನಿಂಗ್, 3 ವರ್ಷ ಮುಗೀತು ಸರ್ ಇವಾಗ.
3 ವರ್ಷ ರನ್ನಿಂಗ್.
ಹ್ಞೂ.
ಅಂದ್ರೆ ಈಗ ನೀವು 3 ವರ್ಷದಿಂದ ಡ್ರಿಪ್ ಮತ್ತು ಇದು ಮಲ್ಚಿಂಗ್ ಮೂರನೇ ಬೆಳೆ ಹಿಡ್ಕೊಂಡ್ರ ನಿಮಗ್ ಈ ಬೆಳೆಗೆ ಎಷ್ಟು ಖರ್ಚ ಬಂದದ್ರಿ?
ಈ ಬೆಳೆಗೆ ನೋಡಿ ಸರ್, ಮಿನಿಮಮ್ 60-70,000 ಬಂದಿದೆ ಸರ್.
60-70,000 ಎಕರೆಗೆ ರೀ, 1.5 ಎಕರೆಗೆ.
ಹ್ಞೂ ಹಾಂ.
ಇದ್ರೊಳಗೆ ಔಷಧಿ ಬಂತು, ಲೇಬರ್ ಬಂತು, ಎಲ್ಲ ಬಂತು.
ಎಲ್ಲ ಬಂತು. ಹಾಂ ಹಾಂ. ಈ ಮಲ್ಚಿಂಗ್ ಎಲ್ಲ ಆಲ್ರೆಡಿ ಮೊದಲಿಂದ ಇದೆ ಅದು. ಹ್ಞೂ.
ಮೊದ್ಲಿಂದ ಐತ್ರಿ ಮಲ್ಚಿಂಗ್ ಡ್ರಿಪ್.
ಇವಾಗ ಏನು ಶಾಂತಿಯಾಗಿ ತಂದು ಹಚ್ಚಿದ್ದು ನಾವು, ಲೇಬರ್ದು ಗೊಬ್ಬರದೆಲ್ಲ ಹಿಡ್ಕೊಂಡು 70-80 ತೌಸಂಡ್.
ಹಾಂ ಹಾಂ
ಹಾಂ ಹಾಂ.
60-70 ಬಂದದ. ಮತ್ತೀಗ 500 400 ಬ್ಯಾಗ್ ಅವರೇಜ್ ಹಿಡ್ದು ನಮ್ದು ಇಳುವರಿ, ಅದಕ್ಕೊಂದು 500 ಪ್ರೈಸ್ ಅವರೇಜ್ ಹಿಡ್ದ್ರ ಎಷ್ಟು ಆಗ್ಬೋದ್ರಿ ನಮಗೆ?
ಎವರೇಜ್ ಅಂತ ಹಂಗೆ ಬರಂಗಿಲ್ಲ ಸರ್, ಬೆಳೆ ಕ್ವಾಲಿಟಿ ನೋಡ್ತಾರೆ ಫಸ್ಟ್.
ಹಾಂ ರೀ, ಬೆಳೆ ಕ್ವಾಲಿಟಿ. ಹಾಂ ರೀ.
ಹಾಂ, ಬೆಳೆಗೆ ಇದು ಏನು ಕಾಯಿ ಕ್ವಾಲಿಟಿ ನೋಡ್ತಾರೆ.
ಹಾಂ ರೀ, ಕ್ವಾಲಿಟಿ ಮೇಲೆ.
ಸೊ ಕಾಯಿ ಚೆನ್ನಾಗಿ ಕ್ವಾಲಿಟಿ ಇತ್ತಂದ್ರೆ 500-600 ತನಕ ಹೋಗುತ್ತೆ.
ಈಗ ನೀವು ಗ್ರೇಡಿಂಗ್ ಮಾಡ್ಕೋತೀರೇನ್ರಿ?
ಹಾಂ, ಗ್ರೇಡಿಂಗ್ ಇಲ್ಲೇ ಮಾಡ್ಕೊಂಡು ಹೋಗ್ತೀವಿ ಸರ್.
ಎ ಗ್ರೇಡ್ ಮತ್ತು ಇಲ್ಲೇ ಮಾಡ್ಕೊಂಡು ಹೋಗ್ತೀರಿ.
ಹಾಂ ಹ್ಞೂ ಹಾಂ ಹಾಂ.
ಇಲ್ಲೇ ಮಾಡ್ಕೊಂಡು ಹೋದ್ರೆ ನಿಮಗೆ ಹೆಚ್ಚಿಗೆ ಪ್ರೈಸ್ ಸಿಗ್ತಂತೆ. ಈಗ ನೀವು ಎಷ್ಟು ವರ್ಷದಿಂದ ಮಾಡ್ಲತ್ತೀರ ಅಂದ್ರ ಇದು ಸೌತೆಕಾಯಿ?
ಇದು ಸೌತಿ ನಾವು ಫಸ್ಟ್ ಟೈಮ್ ಎರಡನೇ ಪೀಡ್ ಮಾಡೀವಿ ಫಸ್ಟ್ ಟೈಮ್ ರೀ.
ಫಸ್ಟ್ ಟೈಮ್ ಅದ.
ಮೊದಲೆಲ್ಲ ಕಲ್ಲಂಗಡಿ ಎರಡು ಎರಡು ಬೆಳೆ ಮಾಡಿ ಸರ್ ಕಲ್ಲಂಗಡಿ ನಾವು.
ಹಾಂ. ಇದ್ರಾಗ ನಿಮಗ ಸ್ಟಾರ್ಟಿಂಗ್ ಏನಾದ್ರು ಮಿಸ್ಟೇಕ್ ಆಗಿತ್ತು, ಇಲ್ಲ ಇದು ಮಾಡಬಾರ್ದಾಗಿತ್ತು ಅಂದಿದ್ದು ಮಾಡಿದ್ರಿ ಅಂದ್ರೆ ಏನಾರ ಕಲಿಯಪ್ಲೆ ಇತ್ತಂದ್ರೆ ಏನಾರ?
ಕಲ್ಯಾಪ್ಲೆಲ್ಲ ಮಾಡ್ಕೋತ ಹೊಂಟೀವಿ ಸರ್ ನಾವು. ಯಾವುದು ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಮಾಡ್ಕೋತಾನೆ ಹೊಂಟಿರಿ. ಅವ್ರ ಏನ್ ಹೇಳಾರ ಹಂಗ್ ನೀಟಾಗಿ ಫಾಲೋ ಮಾಡ್ಕೋತ ಮಾಡ್ಕೋತ ಹೊಂಟಿರಿ.
ಹಾಂ ಹಾಂ. ಅದು ಲಾಸ್ ಆಗಲಿ ಫೈದೆ ಆಗಲಿ ಮಾಡಂಗೆ ಮಾಡ್ತೀವಿ ಸರ್ ನಾವು.
ಹಾಂ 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 ರೀ.
ಈ ಬೆಳೆಯುವಾಗ ಲಾಸನ ಆಗಿಲ್ಲ ಅಲ್ಲ?
ಲಾಸ್ ಏನಿಲ್ಲ ಸರ್.
ಲಾಸ್ ಏನಿಲ್ರಿ.
So last time second period ಮಾಡೀವಿ ರೀ ಶೌಂತಿ ರೀ. ಸೊ ಮಳೆ ಬಂದು ಅದೇ ನಮ್ಗೆ ಲಾಸ್ ಆಗಿದೆ ಸರ್.
ಮಳೆ ಬಂದ್ ಲಾಸ್ ಆಗೈತ್ರಿ.
ಹಾಂ,
ಈಗ ಒಂದ್ 60-70 ಸಾವಿರ ಖರ್ಚು ಮಾಡಿದ್ಮ್ಯಾಲ ನಿಮ್ ಲಾಸ್ಟಿಗೆ ನಿಮ್ ಕೈಗೆ ಅಂದಾಜ್ ಎಷ್ಟು ಉಳಿಬೋದ್ರಿ?
ಒಂದು ಏನು ಸರ್ ಹೇಳಕ್ಕೆ ಬರಂಗಿಲ್ಲ ಸರ್, ಮಾರ್ಕೆಟ್ ಮ್ಯಾಗ ಹೋಗಿರುತ್ತೆ ಸರ್. ಇವತ್ತಿನ ರೇಟ್ ನಾಳೆಗೆ ಇರಂಗಿಲ್ಲ, ನಾಳಿನ ರೇಟ್ ನಾಡ್ದು ಇರಂಗಿಲ್ಲ.
ಹಾ ರೀ. ಈಗ 20 ರೂಪಾಯಿ ಕಿಲೋ ಲೆಕ್ಕ ಅಂದ್ರೆ ಒಂದ್ ಬ್ಯಾಗಿಗೆ 400 ಹಿಡ್ದ್ರ ಬಿ ಅಂದಾಜ್ ಎಷ್ಟು ಉಳಿಬೋದ್ರಿ?
ಈಗ ಹಾಂ ಸರ್, ಏನು ಡೈಲಿ ಒಂದು 3-4 ಸಾವಿರ ರೂಪಾಯಿ ಉಳಿಬೋದು ಸರ್. ಹ್ಞೂ, ಅಷ್ಟೇ.
ಡೈಲಿ ಒಂದ್ 3-4 ಸಾವಿರ ಉಳಿಬೋದು. ರೇಟ್ ಚಲೋ ಇತ್ತು
ರೇಟ್ ಚಲೋ ಇತ್ತು ಅಂದ್ರೆ 8 ಇಲ್ಲ 9 ಸಾವಿರ ರೂಪಾಯಿ ಉಳಿತು ಸರ್.
8-9 ಸಾವಿರ ಉಳಿಬೋದು ದಿನಕ್ಕೆ. ಈಗ ಇದ್ರಾಗ ಗ್ರೇಡಿಂಗ್ ಅಂದ್ರಲ್ರ ಅಣ್ಣ, ಗ್ರೇಡಿಂಗ್ ಯಾವ ರೀತಿ ಮಾಡ್ತೀರಿ?
ಮೂರು ಟೈಪ್ ಆಗುತ್ತೆ ಸರ್ ಗ್ರೇಡಿಂಗ್ ಅಂದರೆ.
ಹಾ ರೀ, ಹಾ ರೀ, ಹಾ ರೀ, ಹಾ ರೀ.
ಇದು ಫಸ್ಟು, ಇದು ಸೆಕೆಂಡು, ಇನ್ನೊಂದು ಥರ್ಡ್. ಇದಕ್ಕೆ ಸ್ವಲ್ಪ ದಪ್ಪ ಬರುತ್ತೆ ಸರ್.
ಇನ್ನೊಂದ್ ಸ್ವಲ್ಪ ದಪ್ಪ ಬರ್ತದೆ.
ಹಾಂ,
ಇದು ಅಂದ್ರೆ ಇದ್ರದ್ದು ಪ್ರೈಸಿಂಗ್ ಹೆಂಗ್ ಇರ್ತದ್ರಿ?
ಇದು ಪ್ರೈಸ್ ನೋಡಿ ಸರ್, ಇದು ನೀವು ಫಸ್ಟ್ ಕ್ವಾಲಿಟಿ ಇದಲ್ರಿ ಇದು.
ಹಾ ರೀ,
ಸ್ಟಾರ್ಟಿಂಗ್ ಸೆಕೆಂಡ್ ಪೀರಿಯಡಲ್ಲಿ 1100 1200 ರೂಪಾಯಿ ಕ್ಯಾನ್ ಮಾರೀವಿ.
ಹಾ ರೀ,
ಇವಾಗ ಸದ್ಯಕ್ಕೆ ರನ್ನಿಂಗ್ ಇರೋದು 500 600 ರೂಪಾಯಿ ಕ್ಯಾನ್ ಹಿಡಿದ ಸರ್ ಅದು.
ಹಾ ರೀ, ಹಾ ರೀ.
ಇದು 400ರಿಂದ 300 ಹೋಗುತ್ತೆ ಸರ್.
400
ಹಾಂ,
ಕಟ್ ಮಾಡಿ. ಈ ವಿಡಿಯೋ ಒಳಗ ನೀವು ಸೌಂತಿಕಾಯಿ ಬಗ್ಗೆ, ಸೌಂತಿಕಾಯಿ ಫಾರ್ಮಿಂಗ್ ಬಗ್ಗೆ ಎಲ್ಲಾ ತಿಳ್ಕೊಂಡಿದ್ರಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಯಾವ ತರಕಾರಿ ಮೇಲೆ ವಿಡಿಯೋ ಮಾಡ್ಬೇಕಂತ ಬಿ ಕಮೆಂಟ್ ಮಾಡ್ರಿ. Thank you.
ರೇಷ್ಮೆ ಬಿಲ್ ಆಗಟ್ಟನೆ ಮಾಡಿದ್ದಾರೆ.